Hi friends, good morning. ಬರ್ರಿ, ಇವತ್ತು ವಿಡಿಯೋದೊಳಗೆ ಏನೇನು ಸ್ಪೆಷಲ್ ಐತೆ ಅಂತ ನೋಡೋಣ. ನಾನು ಅರ್ಷಿ ಅಂಕರ ಇವತ್ತು ಶನಿವಾರ ಐತಿ, ಜಲ್ದಿ ಹೋಗ್ಬೇಕಲ್ರಿ. ಹಾಗಾಗಿ 6:30 ಎಬ್ಬಿಸಿ ಹೋಗ್ಬಿಟ್ಟಾಳ್ರಿ ಈಕಿ ನನಗೆ, ನೀವು ಮಾಡಿ ಹೇಳುವ ಅಡುಗೆ ಅಂತ ಹೇಳಿ. ಹಾಗೆ ನಾನು 7 ಗಂಟೆ ಎದ್ದಿದ್ದೀನಿ ರೀ. ಎದ್ದು ಮತ್ತು ಅಡುಗೆ ಅದೆಲ್ಲ ಮಾಡಬೇಕಲ್ಲ ಆಸಿಫಗೆ ಸ್ವಲ್ಪ ಲೈಟಾಗಿ ಎಗ್ ರೈಸ್ ಮಾಡಿ ಕಟ್ಟಿದ್ದೀನಿ ರೀ ಅವಂಗೆ. ತತ್ತಿ ಬಡ್ದು ಹಾಕಿ ಖಾರಿಜ ಅನ್ನ ಕಟ್ಬೇಕಂತ ಹೇಳಿದ್ದೆ. ಮತ್ತು ಅದು ಮಿಕ್ಸ್ ಮಾಡಿದ್ರೆ ಎಗ್ ರೈಸ್ ಆಕೈತಲ್ರಿ, ಹಾಗಾಗಿ ಎಗ್ ರೈಸ್ ಮಾಡಿದ್ರೆ ಆತು ಅಂತ ಹೇಳಿ ಅವ್ನಿಗೆ ಎಗ್ ರೈಸ್ ಅದೆಲ್ಲ ಮಾಡಿ ಕಸ ಅದೆಲ್ಲ ಹೊಡೆದೀನಿ ರೀ. ಸಣ್ಣಿಗೆ ನಳ ಬರತೈತಿ, ಎಲ್ಲಿ ಬರ್ತೈತಿ ರೀ ನಳ. ನಮ್ಮ ಮಮ್ಮಿನೂ ಎದ್ದಿಲ್ಲ, ಎಕ್ಸಸೈಸ್ ಮಾಡತ್ತಾರ. ಅದು ಕಾಲು ನೋವು ಆಕೈತಲ್ರಿ, ಕಡಿಮೆ ಆಕೈತಿಲ್ಲ ಮಮ್ಮಿ?
ಇದಿಷ್ಟು ಹಾಂ, ಹಿಂಗೆ ಮಾಡಿದ್ರೆ ಮತ್ತೆ ಮುಂದೆ ಕಾಲಾಗ ಬರ್ತಾವಮ್ಮ ನನಗೆ. ಇಲ್ಲ ತಂಗ ಕಾಲು ನೋಯ್ತಾವ. ಹಿಂಗೆ ಒಂದು ಸ್ವಲ್ಪ ಮಾಡಿ ಹೋಗ್ಬೇಕು ನಾನು ಕೆಳಗೆ.
ಲೂಸ್ ಬಿಟ್ಟು ಮಾಡ್ಬೇಕು ಅದಕ್ಕೆ ಕಾಲು.
ಹ್ಞೂ, ಇಲ್ಲೇ ಹಿಂದೆ ಹಿಂಬಿಟ್ಟು ನೋವು ಇರೋದು ನನಗೆ. ಹ್ಞೂ, ಅದೇ ಇಲ್ಲೇ ಕಟ್ ಕಟ್ ಅಂತೈತೆ ಅದೆಲ್ಲ ಒಳಗೆ. ನಾನು ಎದ್ದು ಜಳಕ ಅದು ಮಾಡಿ ದರ್ಗಾಕ್ಕೆ ಹೋಗಿ ಬಂದೆ ರೀ. ಹೋಗಿ ಬಂದು ಚಹಾ ಅಂತೂ ಕುಡಿಯೋದಿಲ್ಲ ರೀ. ಚಹಾ ಕುಡಿಯೋದು ಬಿಟ್ಬಿಟ್ಟಿನಿ. ಹಾಲಿದ್ರೆ ಒಂದು ಹನಿ ಬಿಸಿ ಮಾಡ್ಕೊಂಡು ಕುಡಿತೀನಿ ರೀ. ಇಲ್ಲ ಅಂತಂದ್ರೆ ಏನು ಬೇಡಪ್ಪ, ಏನು ಮಾಡಿರ್ತೀರ ಒಂದೊಂದು ಸ್ವಲ್ಪ ಹಾಕಿ ಕೊಟ್ಬಿಡ್ರಿ ಅನ್ನಕತ್ತೀನಿ ರೀ. ಈಗ ಚಹಾ ಅಂದ್ರೆ ನನಗೆ ಹೆದ್ರಿಕೆ ಬಂದಂಗೆ ಆಗಕತ್ತೈತೆ ರೀ. ಅದೇನೋ ಔಷಧ ಚಲೋ ಇತ್ತು, ಡಾಕ್ಟ್ರು ಕಂಡು ಹಿಡಿದ್ರೆ ಏನಾಗೈತಿ ಅಂತ ನನಗೆ ಹೆದರಿಕೆ, ತೋರ್ಸ್ಕೊಂಬರಕ ಹೆದರಿಕೆ ರೀ. ಏನು ಹೆಸರಿಡ್ತಾರೆ ಏನೋ ನನ್ನ ಹೊಟ್ಟೆ ನೋಡಿ ಅಂತೇಳಿ ಅಂದರೆ ಹಂಗೆ ಹೆದರಿಕೆ ಆಗ್ಬಿಟ್ಟತ್ತು. ಏನಿಲ್ಲ ರೀ, ಸ್ವಲ್ಪ ಒಳಗೆ ದೇವರು ಪಾರು ಮಾಡಿದ್ದಾರೆ. ಆ ದೇವ್ರು ನಂಬಿವಿ ಅಂತ ಹೇಳಿದ್ರೆ ದೇವ್ರ ಕೈ ಬಿಡಂಗಿಲ್ಲಲ್ರಿ. ದೇವ್ರ ಮೇಲೆನ ಭರವಸೆ. ಒಂದು ಎರಡು ತುತ್ತು ಹೋಗಂಗಿಲ್ಲ ರೀ ಬೆಳಗ್ಗಿದ್ದಂಗೆ. ಇಷ್ಟೇ ಇಷ್ಟು ಕಟ್ರೊಳಗೆ ಒಂದು ಸ್ವಲ್ಪ ಎಗ್ ರೈಸ್ ಹಾಕೊಂಡು ತಿಂದೆ ರೀ. ಗುಳಿಗಿದ್ವಲ್ರಿಪ್ಪ, ಗುಳಿಗೆ ತೊಗೊಳವು. ಇವು ಕೈ ಕಾಲು ಹರಿಯೋ ಗುಳಿಗೆ ನೋಡಿ ಜುಮ್ ಹಿಡಿತಾವಲ್ರಿ, ಅವಾಗ ಆ ಗುಳಿಗೆ ರೀ ಮಧ್ಯಾಹ್ನ ತೊಗೋಬೇಕು ರೀ. ಒಂದು ತಿಂಗಳು ತೊಗೊ ಅಂತ ಹೇಳ್ಯಾರ ಅವ್ನು. ಇದಾದ್ರೂ ಗುಳಿಗೆ ಒಂದು ತಿಂಗಳು ತೊಗೊ ಅಂತ ಹೇಳಿದ್ರಿಪ್ಪ. ಈಗ ಸಾಕು ಬಿಟ್ಬಿಡ್ತೀನಿ ರೀ, ಆರಾಮ ಅನ್ಸೈತಿ. ORSಇಂದು ಒಂದು ಚರಿಗೆ, ಅದು ಆಗಾದ್ರಾಗ ಮತ್ತೊಂದು ಚರಿಗೆ, ಅದಾಗಾದ್ರಾಗ ಮತ್ತೊಂದು ಚರಿಗೆ ಮಾಡಿ ಇಟ್ಕೊಂಡ್ಬಿಡ್ತೀನಿ ರೀ. ಅದನ್ನು ಕುಡ್ದಾಗಿದ್ದ ಎನರ್ಜಿ ಬರಾಕೈತೆ ರೀ. ಇನ್ನೊಂದು 5 ಪ್ಯಾಕೆಟ್ ORSಇಂದು. ಇಲ್ಲಿ ಕ್ಯಾಬೇಜ್ ಪಲ್ಯ ಮಾಡಿದೆ, ಸ್ವಲ್ಪ ಅನ್ನಕ್ಕೆ ಇಟ್ಟೀನಿ ರೀ. ಆರಿಪ ಚಲೋ ಅಕ್ಕಿ ಅನ್ನ ಮಾಡಿ ಅವ್ನಿಗೆ ಎಗ್ ರೈಸ್ ಮಾಡಿ ಕೊಟ್ಟು ಕಳ್ಸಿಬಿಟ್ಟಾಳ್ರಿ. ಕ್ಯಾಬೇಜ್ ಪಲ್ಯ ಅದೆಲ್ಲ ಮಾಡಿದ್ರೆ ಆಕೈತೆ. ಅವ್ನು ಕ್ಯಾಬೇಜ್ ಪಲ್ಯಕ್ಕೆ ಜೀವ ಅದಾನ ರೀ, ಮಾಡಿಲ್ಲ ಆಕೆ.
ಕ್ಯಾಬೇಜ್ ಪಲ್ಯ ತಿಂತಾನ?
ತಿಂತಾನೆ ಅದು ಬ್ಯಾಳೆ ಹಾಕಿ ಮಾಡಿದ್ರೆ, ಅಯ್ಯ ಬ್ಯಾಳೆ ಹಾಕಿ ಮಾಡಿದ್ರೆ ತಿಂತಾನೆ, ಯಾಕೆ ತಿನ್ನಂಗಿಲ್ಲ.
ಯಾವಾಗಿಂತ್ರ
ಇರಲಿ ಬಿಡು, ಮಾಡಿದ್ನಲ್ಲ ಈಗ ನಾನು, ಹೌದಿಲ್ಲ?
ಕೊಟ್ಟು ಕಳ್ಸೇನೆ, ಮತ್ತೆ
ಹೌದನಾ? ಹ್ಞೂ ಹ್ಞೂ.
ಕೇಳಿದ.
ಇಲ್ಲಿ ಚಾ ಕುಡಿಯಕತ್ತಾರ್ರಿ. ಅಮ್ಮಗೆ ಚಾ ಕೊಟ್ಟಿವಿ ರೀ. ಚಾ ಬಿಸ್ಕಿಟ್ ಬೆಳಗ್ಗೆ ಎದ್ರಿ ನಮ್ಮಮ್ಮ. ಇವತ್ತು ಯಾಕೆ ಬಿಸಿಲಿನ ಮಕ ಐತ್ರಿಪ್ಪ. ನಾವು ಈಗ ಬರಬರ ಅಂತೇಳಿ ಎಲ್ಲ ಕೆಲಸ ಮುಗಿಸ್ಕೊಂಡ್ವಿ ರೀ. ಮತ್ತು ಸಾಯಂಕಾಲ ನಳ ಬರೈತೋ ಎಲ್ಲೋ ಗೊತ್ತಿಲ್ಲ ರೊಟ್ಟಿ ಯಾಕೆ ಇವತ್ತು ಈಗ ಸಣ್ಣಗೆ ನಳ ಬಂದ್ಬಿಟ್ಟೈತ್ರಿ ನಮ್ದು. ನೀರು ಬಿಟ್ಟಾರ್ರಿ. ಹುಬ್ಳಿಗೆ ಹೋಗ್ಬೇಕ್ರಿ ಈಗ. ಮತ್ತು ಹೆಣ್ಣು ಮಕ್ಳು ಅದಾವಲ್ರಿ, ಮತ್ತು ಹೆಣ್ಣು ಮಕ್ಳು ಅದಾವ ಅಂತ ಹೇಳಿದ್ರೆ ಹೊಟ್ಟೆ ಏನಲ್ಲ ರೀ ಯಾರಿಗಾದ್ರೆ. ನಮಗಾದ್ರೆ ನಿಮ್ಗೆ ದುಡ್ಡು ಇದ್ದವ್ರಿಗೆ ಏನು ಇರ್ತೈತಿ ಎಲ್ಲ ಗೊತ್ತಿಲ್ಲ ರೀಪ. ಆದ್ರೆ ದುಡ್ಡು ಇಲ್ದವ್ರಿಗೆ ಅಷ್ಟಿಷ್ಟು ಅಷ್ಟೇ ಕೂಡಿಸ್ಕೊಂಡು ಮಾಡ್ಬೇಕು ಅಂತೇಳಿ ಅಂದವ್ರಿಗೆ ಸ್ವಲ್ಪ ಹೊಟ್ಟೆ ಬೇನೆ ಜಾಸ್ತಿ ಇರ್ತೈತಿ. ಹಾಗಾಗಿ ಹೋಗಿ ಮಕ್ಕಳಿಗೆ ಏನಾರ ತೊಗೊಂಬರ್ಬೇಕು ಗೋಲ್ಡ್ ಅಂಥೇಳಂದು ಇವತ್ತು ಹೋಗಾಕತ್ತೀವಿ ರೀ. ನೋಡೋಣ ರೀ ಏನು ತೊಗೊತೀವಿ, ಏನು ತೊಗೊಳೋದಾಗುತ್ತಾ ಅಂಥೇಳಂದು. ಮತ್ತು ಸಾರಿನೂ ಹಾಕಿಸ್ಬೇಕು ಅಂಥೇಳಂದ್ರಿ. ಇನ್ನೊಂದು ಸ್ವಲ್ಪ ಸಾರಿನೂ ಹಾಕಿಸೋದೈತ್ರಿ. ಹಾಗಾಗಿ ಹೋಗಿ ಬರೋಣ ರೀ ಹುಬ್ಳಿಗೆ. ನಮ್ಮ ಸುಲ್ತಾನಾಗ ಬಾ ಅಂತ ಹೇಳಿದ್ವಿ ರೀ. ಹ್ಞೂ ಅಂತಂತ ಅವ್ನು ಯಾಕೋ ಲೇಟ್ ಮಾಡಾಕತ್ತಾನ ರೀ, ಇನ್ನೂ ಬಂದಿಲ್ಲ ರೀ. ಅವ್ನು ಬರಲ್ಲಿವರೆಗೆ ಅಷ್ಟೇ ನಮ್ದು ವೇಟ್ ಇಲ್ಲ ತನ. ಅವ್ನು ಬಂದಂದ್ರೆ ಈಗ ಹೋಗ್ಬಿಡ್ತೀವಿ ರೀ ನಾವು. ಅವ್ನ್ಗೆ ಅಲ್ಲೇ ಆಟೋ ಮಾಡ್ಕೊಂಬಾರಪ್ಪ ಅಂತಲೂ ಹೇಳಿವ್ರಿ ನಾವು. ಮತ್ತೆ ನಡ್ಕೊತ ಬಂದ್ರೆ ಮತ್ತೆ ದೂರ ಆಗುತ್ತೆ ಅಲ್ಲಿದ್ದ ಇಲ್ಲಿವ್ರಿಗೆ, ಅಲ್ಲೇ ಒಂದು ಆಟೋ ಮಾಡ್ಕೊಂಬಂದ್ಬಿಡು ಅಂತಲೂ ಹೇಳಿವ್ರಿ. ಹ್ಞೂ ಅಂತ ಹೇಳ್ಯಾನ್ರಿ. ಅವ್ನು ಫೋನ್ ಹಚ್ಚಿದ್ರ ಅಂತ ಹೇಳಿದ್ರೆ ಈಗ ಹುಬ್ಳಿ ಶಹ ಬಜಾರ್ ಒಳಗೆ ಸುತ್ತಾಡಿ ಬರೋಣ್ರಿ ಇವತ್ತು. ನಾವು ರಿಕ್ಷಾ ಮಾಡಿದ್ರಿ. ಇಲ್ಲಿ ನಮ್ಮ ಸುಲ್ತಾನ್ ಬಂದ್ರಿ ಈಗ ಅರ್ಧ ದಾರಿಗೆ. ಅವ್ನು ಕರ್ಕೊಂಡ್ ಬರಕಂತ ಹೊಂಟಿದ್ವಿ. ಸಾಯಿನಗರ ದಾಟಿ ಬಂದಾನ್ರಿ. ಹೋಗಾಕತ್ತೀವಿ ಈಗ ಹುಬ್ಳಿಗೆ. ಇದು ಹುಬ್ಬಳ್ಳಿದು CBT ಹ್ಞೂ ರೀ, ಬಸ್ ಸ್ಟ್ಯಾಂಡ್, ಬಸ್ ಸ್ಟಾಪ್ನಲ್ಲಿ ಇದು ಪೂರನ ಹೋದ್ರಿ. ಇದು ಶಹ ಬಜಾರ್ ನೋಡ್ರಿ ಇದು ಪೂರ. ಈಗ ಹುಬ್ಬಳ್ಳಿ ಒಳಗೆ CBT ಅಂದ್ರೆ ಸಹ ಬಜಾರ್ ಅಂತಾರೆ ಅದಕ್ಕೆ. ಶಹ ಬಜಾರ್ ಒಳಗೆ ಬಂದಿರಿ ನಾವು. ನೋಡ್ರಿ ಆಲೆ ಈಗ ಗದ್ದಲ ತುಂಬೈತ್ರಿ. ಇಲ್ಲಿ ಬಟ್ಟಿ ನೋಡ್ರಿ, ಈ ಬಂಗಾರದ ಅಂಗಡಿ ಒಳಗೆ ಹೋಗನ್ರಿ. ನಾವು ಅಲ್ಲೊಂದು ಬಂಗಾರದ ಅಂಗಡಿ ಹೋಗಿದ್ರೆ ಅಲ್ಲಿ ಏನು ಹೊಂದಿಲ್ಲ ನಮ್ಗೆ. ಈಗ ಮತ್ತೆ ಮುಂದೆ ಹೋಗಕತ್ತೀರಿ, ಅಲ್ಲಿ ರೇಟ್ ಹೊಂದಿಲ್ರಿ ನಮ್ಗೆ. ಇಲ್ಲಿ ಗಾಡಿನ ಗಾಡಿ ರೀಪ, ಗಾಡಿ ದಾಟದ್ರಾಗ ಅಂದ್ರೆ ರಗಡ್ ರಡಕತ್ತೀರಿ ಜೀವ. ನಮ್ಮ ಆಸಿಪಿಗ ಊಟ ಡಬ್ಬಿ ತಗೋಕತ್ತೀರಿಪ್ಪ. ಇದನ್ ತಗೋಮ್ಮ, ತೋರ್ಸನ್ ಸುಲ್ತಾನ. ಅವು ಸಣ್ಣ ಸಣ್ಣ ಹಾಕೋರಿಪ್ಪ. ಗಂಡು ಮಗ ರೀ ಒಂದಿಟ್ಟು ಜಾಸ್ತಿ ಕಡಿಮೆ ಕಟ್ಟೋದು ಬೇಡ. ಈಕೆ ಸಣ್ಣ ತಗೋ ಸಣ್ಣ ತಗೋ ಅಂತ. ಇಲ್ಲಿ ಹೋಟೆಲಿಗೆ ಬಂದಿವ್ರಿ ನಾವು ಈಗ. ಮತ್ತೆ ಹೋಟೆಲಿಗೆ ಬಂದು ಸುಮ್ಮ ಕೂತ್ಕೊಂಡಿವ್ರಿ. ಏನು ಹೇಳಿದ್ಯಾರಿಪ್ಪ ನೀನ? ನೀನ್ ಸುಲ್ತಾನ?
ಅವನು ದಾಸಿ.
ನೀವಮ್ಮ?
ಅನ್ನ ಸಾಂಬಾರ್.
ಅನ್ನ ಸಾಂಬಾರ್. ನಾನು ದೋಸೆ ಹೇಳೀನಿ. ದೋಸೆ ಹೊಡ್ತಾ ಹೊಡೋದು ಹೋಗ್ಬಿಡ. ನಾವೀಗ ಲಿಫ್ಟ್ ನೋಡ್ಕೊಂಡಿರಿ. ಸಾಡಿ ಅಂಗಡಿ ಬಂದೀವಿ ನಾವು. ಇಲ್ಲಿ ಲಿಫ್ಟ್ ಹೋಗಕತ್ತೀರಿ.
ನೀರು ಕುಡಿಯತ್ತೆ ಮಮ್ಮಿ?
ಗ್ಲುಕೋಸ್ ನೀರು ಕುಡಿತೀವಿ. ಹುಬ್ಬಳ್ಳಿ ಅಡ್ಡಾಡ ಬಂದಿವಿ ಹತ್ರ ರಗಡ ಅಥವಾ ಬಂಗಾರದ ಅಂಗಡಿ, ಆಮೇಲೆ ಬಟ್ಟೆ ಅಂಗಡಿ ಎಲ್ಲ ಕಡೆ.
ಚಲೋ ಆತ್ ಬಿಡುವ.
ಇವಾಗ ನೋಡ್ರಿ, ನ್ಯೂ ಕಲೆಕ್ಷನ್ ತೊಗೊಂಬಂದಿರಿ ಇವತ್ತು ಸಾರಿ. ಎಷ್ಟು ಚೆನ್ನಾಗದ ನೋಡ್ರಿ ಇವು ಸೀರೆ.
ಮತ್ತು ಡಿಫ್ರೆಂಟ್ ಡಿಫ್ರೆಂಟ್ ಸೀರೆ ರೀ.
ಅದೇ ರೀ, ಸೂಪರ್. ಹಾಂ,
ಮಮ್ಮಿ, ನಾವು ಹೋದ ಸಲ ಅದು ಗೋಲ್ಡನ್ ಸ್ಯಾರಿ ತೊಗೊಂಬಂದಿದ್ವಲ್ಲ, ಅಂಥದ್ರೊಳಗೆ ಇದದು.
ನಾ ಅಂಥದ್ರೊಳಗೆ ಇವು ಆದ್ರ ಗೋಲ್ಡನ್ ಸೀರೆ ಸಿಗ್ಲೇ ಇಲ್ರಿ ನಮಗೆ ರೀ ಈ ಸಲ.
ಸಿಗ್ಲಿಲ್ಲ ರೀ.
ಎಲ್ಲ ಖಾಲಿ ರೀ, ಗೋಲ್ಡನ್ ಸೀರೆ ಸಿಕ್ಕೇ ಇಲ್ಲ ರೀ ನಮ್ಗೆ. ನಾವು ಈ ಸಲ ಅವು ಸಿಕ್ಕಿದ್ವು ಅಂತ ಹೇಳಿ ಒಂದು ಎಕ್ಸ್ಟ್ರಾ ತೊಗೊಂಬಂದು ನಾವು ಅಂಥದ್ದು ಇಟ್ಕೋಬೇಕಂತ ಮಾಡಿದ್ವಿ ಅದನ್ನ ಸೀರೆ. ಯಾಕಂದ್ರೆ ನಾ ಅನ್ಕೊಂಡಿದ್ದೆ ನೋಡ್ರಿ, ಅದ ಇವತ್ತಿದ್ದು ನಾಳೆ ಇರಂಗಿಲ್ಲ ಮತ್ತೆ ಅವು ಅಂತ ಹೇಳಂದು. ಖರೆ ಹಂಗೆ ಆಗ್ಬಿಟ್ರಿ.
ನನಗೆ ಫುಲ್ ಬೇಜಾರಾದ ಪಾಪ, ಯಾಕಂತಂದ್ರೆ ಭಾಳ ಜನ ಕೇಳಿದ್ರು ಗೋಲ್ಡನ್ ಸ್ಯಾರಿ.
ಹೇಳಿದ್ರಿಪ್ಪ, ಇಲ್ಲ ಸಿಗ್ಲಿಲ್ಲ. ಇವು ಚೆನ್ನಾಗದ ನೋಡ್ರಿ ಕಲರ್. ಇದು ಒಂದು ಕಲರ್ ರೀ, ಮಸ್ತ್ ಐತ್ರಿ. ಆಮೇಲೆ ಇದೊಂದು ಇದ್ರೊಳಗೆ ಇದು ಪಿಂಕ್ ಕಲರ್ ಒಂದು ಐತಿ, ಒಂದು ರೆಡ್ ಕಲರ್ ರೀ.
5 ಕಲರ್ ಬಂದದ.
ಅದೇ ರೀ, ಇದು ರೆಡ್ ಕಲರ್ ರೀ.
ಅವು ಸ್ಟೋನ್ ಟೈಪ ರೀ ಇವು, ಆದ್ರೆ ಫುಲ್ ಮೆತ್ತಗದಾವ್ರಿ ಸ್ಯಾರಿ.
ಮೆತ್ತಗ, ಅದಕ್ಕಿಂತ ಮೆತ್ತ ಭಾಳ ಅದ ರೀ ಇವು ಸೀರೆ. ಇದು ಬಿಚ್ಚಿ ತೋರ್ಸ್ಲ್ಯಾ?
ಬಿಚ್ಚಿ ತೋರಿಸ್ ಮಮ್ಮಿ ಒಂದು.
ಬಿಚ್ಚಿದ್ದೈತೆ ಯಾವ್ದಾರ ಇಲ್ಲಲ್ಲ.
ಇದು ಎಲ್ಲೋ ಬಿಚ್ಚಿದ್ದೈತಿ ನೋಡು.
ಇದು ಒಂದು ಕಲರ್ ಐತ್ರಿ ಅದ್ರಾಗ.
ಇದು ನೋಡ್ರಿ, ಪರ್ಪಲ್ ಎಷ್ಟು ಮಸ್ತ್ ಐತಿ.
ಆಮೇಲೆ ಇಲ್ಲೊಂದು ಕಲರ್ ಐತಿ ನೋಡ್ರಿ. ಅದೇ ರೀ, ಇದು ನೀಲಿ ಐತ್ರಿ ಇದನ್ನ. ಆದ್ರೆ ಈ ಸೀರೆ ನೀಲಿ ಇಲ್ರಿ, ಇದು ಒಂಥರ ಇದು ಐತಿ, ಬೇರೆ ಐತ್ರಿ ಇದು.
ಅದ ನವಿಲ್ ಕಲರ್ ಇದ್ದಂಗೆ ಐತದ.
ನವಿಲ್ ಕಲರ.
ನವಿಲ್ ಕಲರ್ ಏನ?
ಹಾಂ, ನವಿಲ್ ಕಲರ್ ಐತ್ರಿ ಇದು. ಮತ್ತೆ ಇದೊಂದು ಬಿಚ್ಚಿ ತೋರ್ಸ್ದಡ್ರಿ, ಇದು ಆರೆಂಜ್ ಕಲರ್ನ ಇದು.
ಇಲ್ಲ ಐತಲ್ರಿ ಇದರ ಸ್ಯಾರಿ ರೀ. ಅಂದ್ರೆ ಅದ್ರಕ್ಕಿಂತ ಮೆತ್ತಗಿದು ಐತ್ರಿ ಅದ.
ಮೆತ್ತಗೈತ್ರಿ ಇದು. ಈ ಸೀರೆ ಇದು. ಅದೇ ರೀ, ಈ ಥರ ಜರಿ ಬೇಕ್ರಿ ಸೀರೆ ಹಂಗದ ರೀ.
ಹಂಗ ಕೈ ಒಳಗೆ ಜಿರಿಬೇಕ್ರಿ, ಹಂಗೈತಿ.
With blouse, with blouse ಹೋಗಿ ವೈಟ್ ಬ್ಲೌಸ್ ಅಂದಿದ್ವಲ್ರಿ ನಾವು. ನಾವು ಏನು ಹಂಗಾರೆ ನಮ್ದು ತಲೆ ಒಂದು ಓದಾಕ ಬರ್ಬೇಕಲ್ರಿ. ಹಂಗಾಗಿ ನಾವು ಒಂದಿಟ್ಟು ಇಂಗ್ಲೀಷ್ ಹೊಡಿಬೇಕಂತೀರಿ, ಇಂಗ್ಲೀಷ್ ಹೊಡ್ಯಾದ್ರಾಗ ಅದ್ರ ತಪ್ಪಾಗ್ಬಿಡ್ತಾರೆ.
ಹಾಕಿಡನ್ರಿ. ಇವು ಮೊದಲು ತೊಗೊಂಬಂದ್ರೊಳಗೆ ಎರಡ ಉಳ್ದವ್ರಿ ನೋಡ್ರಿ. ಯಾರು ಬೇಕಂದ್ರೆ ಇದು ಕಲರ್ ಅಂತ ಫುಲ್ ಮಸ್ತ್ ಐತ್ರಿ. ಈ ಕಲರ್ ಅಂತ ಅದಕ್ಕೆ ಚೆನ್ನಾಗೈತ್ರಿ ಇದು. ಇದ್ರೊಳಗೆ ಯಾರು ಬೇಕಂದ್ರೆ ತೊಗೊಳ್ರಿ. ಮತ್ತು ಇದು ಇವತ್ತು ತೊಗೊಂಬಂದ್ರೊಳಗೆ ಇದೊಂದು ಐತಿ ನೋಡ್ರಿ ಸೀರೆ, ಎಷ್ಟು ಚಂದ ಐತಿ ನೋಡ್ರಿಪ್ಪ.
ಇದೊಂದು ತೋರಿಸಿದ್ದೇನು ಮಮ್ಮಿ? ಅಲ್ಲ, ಹಾಂ, ಇದೊಂದು ಗ್ರೀನ್ ಸೂಪರ್ ಐತೆ ನೋಡು ಮಮ್ಮಿ ಇದು.
ಇಲ್ಲ ತೋರಿಸಿಲ್ಲ, ಮಸ್ತ್ ಐತಿ ನೋಡ್ರಿ ಇದು ಸೀರೆ. ಅದೇ ರೀ ಈ ಕಲರ್ ಇದೊಂದು ಇವೇ ಆಗಿದ್ಮೇಲೆ ಮತ್ತೆ ಇವತ್ತು ಮತ್ತೆ ಬೇರೆ ಥರ ಹಾಕ್ಸೀನಿ ನಾನು ಸೀರೆ ರೀ. ದಡಿ ಸೀರೆ ಒಳಗೆ ಹಾಕ್ಸೀನಿ, ಫುಲ್ಲು ಮೆತ್ತಗರಿ ಸೀರೆ. ಪಿನ್ ಮಾಡಿ ಉಟ್ಕೊಂಡ್ರಂತ ಅಷ್ಟು ಸಖತ್ತಾಗಿರ್ತೈತಿ ಇದು ಸೀರೆ. ಇದು ತೊಗೊಂಬಂದೀವಿ ನೋಡ್ರಿ. ಅದೇ ರೀ ಈ ಥರ ರೀ. ಮತ್ತು ಬ್ಲೌಸ್ ಹೆಂಗೆ ಬಂದೈತೆ ನೋಡಂತಡ್ರಿ ಅದನ್ನ. ನಾವು ಅಲ್ಲೇನು ಬಿಚ್ಚಿ ತೋರ್ಸಂಗೆ ಇಲ್ರಿ ಅವರು. ಇಲ್ಲೈತೆ ನೋಡ್ರಿ ಬ್ಲೌಸ್, ಚಾಕ್ಲೇಟ್ ಅದು ಬ್ಲೌಸ್ ಬಂದೈತಿ ರೀ. ಹಿಂಗೆ ಇದನ್ನ ಮತ್ತು ಹೆಂಗಿತ್ತು ಹಂಗೆ ಮಡಚಿಟ್ಬಿಡನ್ರಿ ಅದನ್ನ. ಮತ್ತು ಕಲೆಕ್ಷನ್ ಒಳಗೆ ಇದು ಒಂದ ರೀ. ಅಂದ್ರೆ ಯಾರ ಬೇಕಂತ ಹೇಳಿದ್ರೆ ಮತ್ತೆ ನಾನು ಹಾಕ್ಸಿದ್ರೆ ಆತಂತಂದು ಅದು ಒಂದು ಅಷ್ಟ ಪೀಸ್ ತೊಗೊಂಬಂದೀನಿ ರೀ. ಇಲ್ಲದ ನೋಡ್ರಿ ಇವು ಮತ್ತು ಬೇರೆ ಕಲೆಕ್ಷನ್ ನೋಡ್ರಿ. ಅದೇ ರೀ, ಅದೇ ರೀ.
ಹ್ಞೂ
ಇದು ನೀಲಿದ್ರೊಳಗೆ ರೀ ಈ ಸೀರೆ. ಇದು ಅವು ಫೋಟೋ ಇಟ್ಟಾರ ನೋಡೋರು, ಇದಕ್ಕೆ ಇಟ್ಟಾರ ನೋಡಿ ಇದಕ್ಕೆ. ಆದ್ರೆ ಈ ಥರ ಇಲ್ಲ ರೀ ಇದು ಸೀರೆ. ಇವ್ರ ಫೋಟೋ ಇಟ್ಟಂತದಲ್ಲ, ಅದೇ ಹಿಂಗೈತ್ರಿ, ಮಸ್ತ್ ಐತ್ರಿ ಕಲರ್. ಇದು ಸೂಪರ್ ಐತ್ರಿ ಕಲರ್. ಅದಾದಾಗಿಂದ ಮತ್ತೆ ಇನ್ನೂ ಎರಡು ಕಲರ್.
ಮಮ್ಮಿ, ಇವು ಮೂರ ತೊಗೊಂಡೇವು ತಗೋ ನಾವು.
ಹಾಂ, ಮೂರ ತೊಗೊಂಡಿವೆ, ಇವು ನಾಲ್ಕು ತೊಗೊಂಡ್ರಲ್ಲಮ್ಮ ಅವರು.
ಹಾಂ, ಇಲ್ಲ ಇಲ್ಲ, ಗುಲಾಬಿ ಒಂದು ತೆಗ್ದೇವೆ, ಅದ್ರ ಜೊತೆ ಅದು ತೊಗೊಂಡ್ವಿ ಒಂದು.
ಓಹೋ, ಇದನ್ನ ತಗೊಂಡ್ವಲ್ಲ ಒಂದು ಸೀರೆ ತೆಗದ.
ಹ್ಞೂ
ಹೌದು, ಕರೆಕ್ಟ್ ಕರೆಕ್ಟ್. ಒಂದು ಗುಲಾಬಿ ತೊಗೊಂಡಿದ್ರಿಪ್ಪ ಅಮ್ಮ, ಗುಲಾಬಿದು ಅದು ಬೇಡ ಅಂತ ಹೇಳಿದೆ. ಬೇಡ ಅನ್ನೋದ್ರೊಳಗೆ ಅಂದ್ರೆ ಹೋಗ್ಬಿಡು ಅಂತ ಹೇಳ್ಬಿಟ್ಟು ಇಲ್ಲ ಐತೆ ನೋಡ್ರಿ ಇದ್ರದ್ದು ಫೋಟೋ ಇಟ್ಟಾರ ನೋಡಿ ಇದ್ರದ್ದು ಈ ಸೀರೆದು.
ಹ್ಞೂ ವಾವ್, ಸೂಪರ್ ಐತೆ ನೋಡಿದು,
ಹಿಂಗೆ ಆಕೈತೆ ಉಟ್ಕೊಂಡೆ ಅಂದ್ರೆ ಮಸ್ತ್.
ಮಸ್ತ್ ಐತಿ.
ಬೇಕಂತ ಹೇಳಿದ್ರೆ ನಮಗೆ ಕಮೆಂಟ್ ಮಾಡಿ ಹೇಳ್ರಿ. ಹೇಳ್ರಿ ಯಾರಿಗಾದ್ರೂ ಬೇಕಾಯ್ತು ಅಂತಂದು ಹೇಳಿದ್ರೆ ಫ್ರೆಂಡ್ಸ.
ಈಗ ಮಸ್ತ್ ಕಾಣತ್ತಾವ ನೋಡು ಮಮ್ಮಿ, ನೀ ಹಿಡ್ಕೊಂಡಿದ್ದಲ್ಲ.
ಇವ ಚೆನ್ನಾದಮ್ಮ ಇವು ಸೀರೆ ಚಂದ ಇದಕ್ಕೆ ಮತ್ತೆ ತೊಗೊಂಡೆ ನಾನು.
ಹಾಂ, ಸೂಪರ್ ಹ್ಞೂ
ಅದು ಹೇಳಲ್ಲ ನಾ ಸೀರೆ ಪ್ರಿಯರ್ ಅಂತಂದು. ಮತ್ತು ಇವ್ರಿ ಇದ್ರೊಳಗೆ ನಿಮ್ಗೆ ಏನ್ರಿ ಬೇಕಾಯ್ತು ಅಂತ ಹೇಳಿದ್ರೆ ಫೋಟೋ ಹೊಡೆದು ನಮ್ಗೆ ಕಳಿಸ್ರಿ, ನಾವು ನಿಮ್ಗೆ ಕಟ್ ಕಳಿಸುವಂಥ ಪ್ರಯತ್ನ ಮಾಡ್ತೀವಿ ರೀ. ಬಂಗಾರ.
ಮಮ್ಮಿ, ಮತ್ತೆ ಬಂಗಾರ ತೊಗೊಂಬರ್ತೇನೆ, ಬಂಗಾರ ತೊಗೊಂಬರಕ್ಕೆ ಹೊಂಟೇನ ಅಂದಿ, ಎಲ್ಲೈತಿ ನಿನ್ನ ಬಂಗಾರ?
ಹಾಂ ಹೌದು, ಮತ್ತು ನಮ್ಮ ಆರಿಪನ್ ಮದ್ವೆ ಬೇಕಲ್ರಿಪ್ಪ ಬಂಗಾರ ರೀ.
ನಾನು ತೋರಿಸ್ ಮಮ್ಮಿ ಬಂಗಾರ. ನೆಕ್ಲೆಸ್ ತೊಗೊಂಡೆ?
ಹನಿ ಹನಿ ಕೂಡಿದರೆ ಹಳ್ಳಾರಿಪ, ತೆನೆ ತೆನೆ ಕೂಡಿದರೆ ರಾಶಿ.
ಏನದು ಕಾಣತೇ ಇಲ್ಲ.
ಮೂರು ರೀ, ಮೂರು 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 ಚುಚ್ತಾರ ಸಣ್ಣ ಹುಡುಗರು ಅವು. ಆದ್ರೆ ಇವು ನಮಗೆ ಮೂರು ಚುಚ್ಚಾಕಲ್ರಿ, ತಾಲೂಕು ಇಟ್ಕೊಳಕ್ರಿ. ಇಂಥ ಚುಚ್ಕೊಂಡಿರ್ತಾರಲ್ರಿ ಕಿವಿ ಒಳಗೆ, ಇಲ್ಲಿ ಇಲ್ಲಿ ಇಟ್ಕೊಂಡಿರ್ತಾರಲ್ರಿ, ಅಲ್ಲಿ ಹಾಕೊಳಕ್ಕೆ ಇದೊಂದು ಜೊತೆ. ಆಮೇಲೆ ಇದೊಂದು ಜೊತೆ ರೀ, ಇದೊಂದು ಜೊತೆ. ಆಮೇಲೆ ಇಲ್ಲದ ನೋಡ್ರಿ ಇವ್ರಿ ಸಣ್ಣ. ನನಗೆ ಬೇಕಂದ್ರೆ ಇವ್ರೇನು ಇಟ್ಕೊಳಂಗಿಲ್ಲ ರೀ ಇವನ್ನ, ನನಗೆ ಬೇಕಂತ ಹೇಳಿದ್ರೆ ಇಟ್ಕೊಂಡ್ರ ಆತಂತಂದು ಇವನ್ ತೊಗೊಂಬಂದಿರಿ. ಇಲ್ಲದ ನೋಡ್ರಿ ಸಣ್ಣ ಸಣ್ಣ ರೀ.
ಮತ್ರಿಪ್ಪ ಯಾರಿಗಾದ್ರೂ ಯಾವ ಸೀರೆ ಬೇಕಾತದ್ರೂ ನಾನು ಕಮೆಂಟ್ ಒಳಗೆ ಈ ಸಲ ನಂಬರ್ ಹಾಕಿರ್ತೀನಿ. ಆ ನಂಬರಿಗೆ ನೀವು ಯಾವ ಸ್ಯಾರಿ ಬೇಕು ಅಂತ ಹೇಳಿ ಕರೆಕ್ಟಾಗಿ ನೋಡ್ಕೊರಿ. ಸ್ಕ್ರೀನ್ಶಾಟ್ ಹೊಡೆದು ಕಳಿಸ್ಬಿಟ್ರಿಪ್ಪ ಅಂತಂದ್ರೆ ಮತ್ತು ನಿಮ್ದು ಅಡ್ರೆಸ್ ಕರೆಕ್ಟಾಗಿ ಹಾಕಿದ್ವಿ ಅಂತಂದ್ರೆ ನಾವು ನಿಮಗೆ ಕೊಟ್ಟು ಕಳಿಸ್ತೀರಿ. ನೋಡ್ಬೋದು ನೀವು ಇಲ್ಲೇ ಒಂದರಿಂದ ಒಂದು. ನಮ್ಮ ಮಮ್ಮಿ ಇವತ್ತು ನೀವು ಸ್ಟಾಕ್ನ ಸ್ಯಾರಿ ಹಾಕ್ಸಿದಾರ್ರಿ. ಯಾವ್ದ್ಯಾವ್ದು ಬೇಕು ಹೇಳ್ರಿ ನಿಮಗೆ. ಇದು ನೋಡ್ರಿ ಇಲ್ಲಿ ಇವು ಅದಾವು, ಇವು ಉಟ್ಕೊಂಡ್ರೆ ಚಂದ ಕಾಣ್ತಾವೆಲ್ಲ. ಅದ ನೋಡ್ರಿ ಯಾವ್ದು ಬೇಕು ಅಂತ ಹೇಳಿ ಹೇಳ್ರಿ. ಏನು ನೋಡತ್ತಿ ಮಮ್ಮಿ?
ಬ್ಲೌಸ್ ನೋಡ್ತಾರೆ ಇದ್ರಾಗ ಎಂತ ಬಂದ ಅಂತಂದು.
ಪರ್ಪಲ ಬಂದಿರ್ತೈತಿ.
ಹ್ಞೂ, ನೋಡಂತಾರೆ ಎಂತ ಬಂದ ಅಂತ. ಸೆರಗ್ ಹೆಂಗೈತಿ, ಬ್ಲೌಸ್ ಹೆಂಗದ ಅಂತ ನೋಡ್ಬೇಕಲ್ಲ.
ಸೆರಗೇನಿದು ವಾವ್,
ಇದು ಸೆರಗ್, ಇದು ಸೆರಗ್ ಎಷ್ಟು ಐತಿ ನೋಡು.
ಎಷ್ಟು ಶೈನಿಂಗ್ ಅದ ನೋಡಿ.
ಸೆರಗಿನ ಕಡೆನ ಬ್ಲೌಸ್ ಇರುತ್ತೆ ತಡಿ. ಎಲ್ಲಿತ್ತದ ಬ್ಲೌಸ್? ಬ್ಲೌಸ್ ಬಂದೈತಿ ಇಲ್ಲ ಇದ್ರೊಳಗೆ?
<laughs> ಬಂದಿರ್ತೈತಿ ಮಮ್ಮಿ.
ಹ್ಞೂ, ಮತ್ತು ನೋಡ್ಬೇಕಲ್ಲ, ನಮಗ್ರ ಗೊತ್ತಾಗ್ಬೇಕ ಬ್ಲೌಸ್ ಬಂದೈತಿ ಇಲ್ಲ ಅಂತಂದು. ಅದೇನಿಲ್ಲ ಬಂದೈತಿ ಬ್ಲೌಸ್. ಇಲ್ಲ ಐತಿ, ಇಲ್ಲ ಐತಿ, ಇಲ್ಲ ಐತಿ, ಇಲ್ಲ ಐತಿ.
ಇದೇನಿದು? ಹಾಂ,
ಆ ಕಡೆ ಐತಿ, ನಾವು ಸಿಗಿಸ್ಕೊಂತೀವಲ್ಲ ಸೀರೆ, ಆ ಕಡೆ ಬ್ಲೌಸ್ ಬಂದೈತಿ ನೋಡ್ರಿ. ಇಲ್ಲ ಐತಿ ನೋಡ್ರಿ ಬ್ಲೌಸ್.
ಈ ಕಡೆ ಬಂದೈತೆ ಏನಿದು?
ಹ್ಞೂ, ಸೆರ್ಗಿನ ಕಡೆ ಬಂದಿಲ್ಲ ಅದು. ಇಲ್ಲಿ ಬಂದೈತಿ ನೋಡ್ರಿ ಬ್ಲೌಸ್. ಚೆನ್ನಾಗೈತಲ್ಲ ಬ್ಲೌಸ್?
ಮಸ್ತ್ ಐತಿ.
ಹ್ಞೂ, ಈ ಥರ ಬ್ಲೌಸ್ ಬಂದೈತಿ ನೋಡ್ರಿ. ಅದನ್ನ ನೋಡಿದೆ ಮತ್ತು ನಾನು ಬ್ಲೌಸ್ ಅದ ಐತಿ ಅಂತ ಕಡೆ ಅಂತಂದು ಅದನ್ನ ಹಾಕಿ ಕಡೆ. ಹ್ಞೂ, ಇಲ್ಲ ರೀಪ, ಮತ್ತೆ ಪ್ಯಾಕ್ ಮಾಡಾಕತ್ಲರಿ ಪಟ ಪಟ ಅಂತೇಳಿ ಫ್ರೆಂಡ್ಸ ಕಮೆಂಟ್ ಮಾಡಿರಿ. ನಮ್ಮ ಬೆಂಗ್ಳೂರು ಮೇಡಮ್ ಅವ್ರಿಗೆ ಹೋಗಿ ಮುಟ್ತಂತ್ರಿ ಅದು ಫುಲ್ಲು ಗೋಡನ್ ನಿಮ್ದಿತ್ತಲ್ರಿ ಸೀರೆ, ಅದು ಹೋತಂತ್ರಿ. ಫೋನ್ ಹಚ್ಚಿದ್ರಿ ಈಗ ಅವರು. ವಿಡಿಯೋದಾಗಿಂತಕಿನ ಫೋಟೋ ನೀವು ಹೊಡೆದು ಬಿಟ್ಟದಕ್ಕಿನ ಇದ್ರ ಗಿಡ ಇದು ಸೀರೆ ಭಾರಿ ಮಸ್ತ್ ಐತ್ರಿ ಅಂತ ಹೇಳಿದ್ರಿ ಅವ್ರು. ಅದನ್ನು ಖುಷಿ ಆತು ಬಿಡ್ರಿಪ್ಪ ಮೇಡಮ್ ಅಂತ ಹೇಳಿದೆ ನಾನು ಅವ್ರಿಗೆ. ಭಾರಿ ಚಂದ ಐತ್ರಿ, ನನ್ನ ಗಣಪತಿ ಹಬ್ಬಕ್ಕೆ ಆತ್ರಿ ಇದು, ಉಟ್ಕೊಂಡು ಫೋಟೋ ಬಿಡ್ತೀನಿ ನೋಡ್ರಿ ಅಂದ್ರೆ ಬಿಡ್ರಿ ಮೇಡಮ್ ಅಂತ ಹೇಳಿದೆ ರೀ. ಈಗ ರೀ ಫಸ್ಟು ಹಾಕಿಡಕತ್ಲರಿ ಈಗ ಅವ್ರು ಸೀರೆ. ನಮ್ಮ ಆಸಿಪಿಗೆ ಇವತ್ತು ನೆನಪು ಮಾಡಿ ಊಟಿನ ಡಬ್ಬಿ ತೊಗೊಂಡಿವ್ರಿಪ್ಪ ಇವತ್ತು. 3 ಸಟ್ಟಿಂದ, ಒಂದ್ರೊಳಗೆ ಪಲ್ಯ, ಒಂದ್ರೊಳಗೆ ಸಾರು, ಒಂದ್ರೊಳಗೆ ಅನ್ನ ಇಡಾಕ ಬರೈತೆ ಅಂತೇಳಂದು. ಇಲ್ಲ ಇಲ್ಲಿವರೆಗೂ ಪ್ಲಾಸ್ಟಿಕ್ ಡಬ್ಬಿ ಒಳಗನ ಕಟ್ಟೈತ್ರಿ ಹಂಗೆ. ಅವ್ರು ಚಹಾ ಕುಡಿಯಾಕತ್ತಾರ ನಮ್ಮ ಆರಿಫವ್ರು. ನನಗೆ ಹಾಲು ಹಾಕಿ ಕೊಟ್ಟಾಡ್ರಿ, ಒಲ್ಲೆ ಅಂದೆ ನಾನು, ಇವ ಒಂದನೇ ಹಾಲಾರು ಕುಡಿಯೋಳು ಅಂತಂದು ಹಾಕಿ ಕೊಟ್ಟಾಡ್ರಿ. ಅಲ್ಲಿ ಹೋಟೆಲ್ ಒಳಗೆ ಚಹಾ ತೊಗೊಂಡಿದ್ರೆ ನಾನು ಹಂಗೆ ಬಿಟ್ಟು ಬಂದಿದ್ದೆ, ಚಾನ ಕುಡಿಲಿಲ್ಲ ರೀಪ ಬ್ಯಾಡ ಅಂತೇಳಿ ಅಂದು. ಬೆಲ್ಲ ಹಾಕೇನಿಲ್ಲ ಮದಕ್ಕೊಂದಿಟ್ಟು ಹಾಕೇನ
ಹಾಕಿದ್ದೆ. ಇರ್ಬಿ ಬಿದ್ದಿದ್ವು ಒಂದೆರಡು ತೆಗೆದು ಸೊಸಿನಿ
ಈರಿ ಬಿದ್ದದ್ದು ಅಂತ್ರಿ ಅದ್ರ ಬೆಲ್ದಾಗಿದ್ವು ನಾವು ನೋಡಿ ಇದು ಮಾಡ್ಬೇಕಿಲ್ಲ.
ನೋಡಿ ಹಾಕಿನಿ.
ಮಸ್ತ್ ಸೋಸ್ಕೊಂಬಂದ ಅಂತ.
ಮತ್ತು ಅಮ್ಮ ಬಂದ್ರಿ. ಅಮ್ಮ ಬಂದು ಯಾಕೋ ಏನ್ರಿ ಅದು ORS ಕುಡಿತೀನಿ ರೀ, ಅದಕ್ಕೆ ಏನಾಯ್ತೋ ಏನೋ ಗೊತ್ತಿಲ್ಲ, ನೆಗಡಿ ರೀ, ಗಂಟ್ಲೆಲ್ಲ ಬರ್ಸಾಕತೈತ್ರಿ. ಹಂಗೆ ಎಲ್ಲ ನೀರು ನೀರು ಆದಂಗೆ ಆಕತೈತ್ರಿ ನನಗೆ ರೀ, ಅಷ್ಟು ನೆಗಡಿ ಆಗೈತಿ. ಇರೋಲ್ದಕ್ಕೆ ಒಟ್ಟು ಒಂದು ತಪ್ಪದ್ರಾಗ ಒಂದು ಬರಾಕತ್ತಾವ ರೀ. ನೋಡೋಣ ರೀ, ಎಲ್ಲದಕ್ಕೊಂದು ಅಂತ್ಯ ಅಂತ ಇರತ್ತೆ ರೀ. ಆ ದೇವ್ರು ಯಾವಾಗ ಇದು ಮಾಡ್ತಾನೇನ ಗೊತ್ತಿಲ್ಲ ರೀ. ಈಗೆಲ್ಲರೂ ಊಟ ಮಾಡಿದ್ರು, ಊಟ ಮಾಡಿ ನಾನು ಗುಳಿಗೆ ತೊಗೊಂಡಿದ್ರು ತೊಗೊಂಡೆ ರೀ. ಮತ್ತು ನಿಮ್ಮದು ಎಲ್ಲರದು ಊಟ ಆತ ಅಂತ ಅನ್ಕೊಂತೀನಿ ರೀ. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.